ಯಾವ ಸಮುದಾಯಕ್ಕೂ ಅನ್ಯಾಯ ಆಗಬಾರದು. ಬೆಂಗಳೂರಿನಲ್ಲಿ ಸಚಿವ ಈಶ್ವರ್ ಖಂಡ್ರೆ ಅವರ ಹೇಳಿಕೆ ಇದು. ಯಾವ ಸಮುದಾಯಕ್ಕೂ ಅನ್ಯಾಯ ಆಗಬಾರದು ಎಂದಿದ್ದಾರೆ ಈಶ್ವರ್ ಖಂಡ್ರೆ. ನನ್ನ ನಿಲುವು ಸಾಮಾಜಿಕ ನ್ಯಾಯದ ಪರವಾಗಿಯೇ ಇದೆ. ಎಲ್ಲರಲ್ಲೂ ಒಂದು ಆತಂಕ ಇದ್ದೇ ಇದೆ. ಸರ್ಕಾರ ಆತಂಕವನ್ನ ದೂರ ಮಾಡುವ ಕೆಲಸ ಮಾಡಬೇಕು ಎಂದಿದ್ದಾರೆ ಈಶ್ವರ್ ಖಂಡ್ರೆ. ಇನ್ನು ನಮ್ಮ ಪ್ರತಿನಿಧಿ ಸುನೀಲ್ ಈಶ್ವರ್ ಖಂಡ್ರೆ ಅವರ ಜೊತೆಗೆ ನಡೆಸಿರುವ ಮಾತುಕತೆ ಇಲ್ಲಿದೆ.
ಹಿರಿಯ ಸಚಿವರಂತ ಈಶ್ವರ್ ಖಂಡ್ರೆ ಅವರು ನಮ್ಮ ಜೊತೆ ನೇರವಾಗಿ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಇವತ್ತಿನ ವಿಶೇಷ ಸಂಪುಟ ಸಭೆ ಇದೆ, ನಿಮ್ಮ ನಿರ್ಧಾರ ನಿಲುವು ಏನಾಗಿರುತ್ತೆ ಅಂತೇಳಿ, ಯಾಕೆಂದ್ರೆ ಅಂಕಿಅಂಶಗಳನ್ನ ಓದ್ಕೊಂಡಿರ್ತಾರೆ ನೀವು.
ನೋಡಿ, ನನ್ನ ನಿಲುವು ಸಾಮಾಜಿಕ ನ್ಯಾಯದ ಪರ ಇದೆ. ಯಾವ ಸಮುದಾಯಕ್ಕೂ ಅನ್ಯಾಯ ಆಗಲೇಬಾರದು. ಆ ದೃಷ್ಟಿಯಿಂದ ಇವತ್ತು ನನ್ನ ಅಭಿಪ್ರಾಯ, ನಾನು ವರದಿಯನ್ನು ಅಧ್ಯಯನ ಮಾಡಿದ್ದೇನೆ. ಇನ್ನೂ ಪೂರ್ಣ ಪ್ರಮಾಣದಲ್ಲಿ ಅಧ್ಯಯನ ಮಾಡಲಿಕ್ಕೆ ಆಗಲಿಲ್ಲ. ಆದಾಗ್ಯೂ ನನ್ನ ಅಭಿಪ್ರಾಯ, ನಮ್ಮ ಸಮುದಾಯದ ವಿವಿಧ ಸಮುದಾಯಗಳ ಅಭಿಪ್ರಾಯವನ್ನು ಸಚಿವ ಸಂಪುಟದಲ್ಲಿ ಮಂಡನೆ ಮಾಡ್ತೇನೆ.
ಸರ್, ಈಗ ಸಾಕಷ್ಟು ವಿರೋಧ ಕೂಡ ವ್ಯಕ್ತವಾಗ್ತಿರೋದು ನಿಮಗೆ ಗೊತ್ತಾಗಿದೆ. ಲಿಂಗಾಯತ ಸಮುದಾಯ ಮತ್ತೆ ಇನ್ನೊಂದ್ ಕಡೆ ಒಕ್ಕಲಿಗ ಸಮುದಾಯದ್ದು ಸರ್ಕಾರನೇ ಬಿದ್ದೋಗ್ಬಿಡ್ತೀವಿ ವರದಿ ಜಾರಿ ಆದ್ರೆ ಅಂತೇಳಿ ಒಂದಷ್ಟು ಎಚ್ಚರಿಕೆಗಳು ಕೂಡ ಕೊಡ್ತಾ ಇದ್ದಾರೆ.
ನೋಡಿ, ಈಗ ಎಲ್ಲರಲ್ಲಿ ಒಂಥರ ಆತಂಕ ಇದೆ, ಆತಂಕ ದೂರ ಮಾಡಬೇಕಾಗ್ತದೆ.
ನೀವು ಸಚಿವರಿದ್ದೀರಿ
ಸರ್ಕಾರ ಬೀಳುವಂಥ ಪ್ರಶ್ನೆ ಬರೋದಿಲ್ಲ. ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ, ಎಲ್ಲರಿಗೂ ನ್ಯಾಯ ಕೊಡ್ತೀವಿ, ಯಾರಿಗೂ ಅನ್ಯಾಯ ಆಗಲಿಕ್ಕೆ ಬಿಡೋದಿಲ್ಲ.
ಸರ್, ಈಗ ಲಿಂಗಾಯತ ಮಹಾಸಭಾ ಮತ್ತೆ ಒಕ್ಕಲಿಗ ಸಂಘದಿಂದ ಪ್ರತ್ಯೇಕ ಸರ್ವೆಯನ್ನ ನಾವು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಇದಕ್ಕೆ ನಿಮ್ಮ ಅಭಿಪ್ರಾಯ ಸರ್?
ಸಂಘದವರು ತಮ್ಮ ತಮ್ಮ ಪ್ರತ್ಯೇಕ ಒಂದು ಜನಗಣತಿ ಮಾಡುವಂಥದ್ದು ಅವರಿಗೆ ಹಕ್ಕಿದೆ, ಅವ್ರು ಮಾಡ್ತಾರೆ, ಅದ್ರಲ್ಲಿ ತಪ್ಪೇನಿದೆ? ಮಾಡಿ ಎಲ್ಲಾದರೂ ಲೋಪದೋಷಗಳಿದ್ರೆ ಸರ್ಕಾರದ ಗಮನಕ್ಕೆ ತರ್ತಾರೆ.
ಅಂದ್ರೆ ಈಗ ಪ್ರತ್ಯೇಕ ಸರ್ವೆ ಮಾಡೋದಕ್ಕೆ ನಿಮ್ದು ವಿರೋಧ ಇಲ್ಲ ಅವ್ರದ್ದು?
ಯಾಕೆ ವಿರೋಧ ಯಾಕೆ ಮಾಡಬೇಕು? ಅವ್ರಿಗೆ ಹಕ್ಕಿಲ್ವಾ? ಮತ್ತೆ ಅವ್ರು ಮಾಡ್ತಾರೆ, ಅವ್ರು ಮಾಡಿದ್ದು ಸರ್ಕಾರದ ಗಮನಕ್ಕೆ ತರ್ತಾರೆ. ಎಲ್ಲಾದರೂ ನ್ಯೂನತೆಗಳಿದ್ರೆ ಸರ್ಕಾರದನ್ನು ಸರಿಪಡಿಸ್ತದೆ.
Thank you sir. ಇದಿಷ್ಟು ಸಚಿವರಂತ ಈಶ್ವರ್ ಖಂಡ್ರೆ ಅವರ ಮಾತು. ಪ್ರತ್ಯೇಕ ಸರ್ವೆಯ ಬಗ್ಗೆ ನಮ್ಮದು ಯಾವುದೇ ರೀತಿಯಾಗಿ ಒಂದು ವಿರೋಧ ಇಲ್ಲ, ಯಾಕೆಂದ್ರೆ ಅವರವರ ಸಮುದಾಯದ ಬಗ್ಗೆ ಯಾಕೆ ಸರ್ವೆಯನ್ನ ಮಾಡಬಾರ್ದು, ಏನಾದ್ರೂ ಕುಂದು ಕೊರತೆಗಳಿದ್ರೆ ಅದ್ರ ಬಗ್ಗೆ ತಿಳಿಸ್ಬೋದು ಅನ್ನೋ ಮಾತನ್ನು ಕೂಡ ಹೇಳ್ತಾ ಇರೋದು. ಕ್ಯಾಮರಾಮನ್ ಸೈಯದ್ ಜೊತೆ ಸುನಿಲ್, TV9 Bengaluru.